Hi, hello, welcome back to my YouTube channel. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳಲ್ಲ. ನಿಮ್ಗೆ ಏನಾದ್ರು ನಮ್ಮ ವಿಡಿಯೋ ಏನಾದ್ರು ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಬೇಕು ಅನ್ನೋದೊಂದಿದ್ರೆ ನೀವೇ ಮಾಡಿ. ಇವತ್ತು ವಿಷಯ ಬಂದು ಏನಪ್ಪಾ ಅಂತಂದ್ರೆ, Brezza ಕಾರ್ದು ಏನ್ ಬೇಸ್ ಮಾಡಲು ಪ್ರೈಸ್ ಏನಿರುತ್ತೆ, ಟಾಪ್ ಎಂಡ್ ಏನಿರುತ್ತೆ, ಅದ್ರ ಬಗ್ಗೆ ಮತ್ತೆ ಲೋನ್ EMI ಎಲ್ಲ ಎಷ್ಟು ವರ್ಷ ಬೀಳ್ತವೆ ಅಂತ ಇವತ್ತು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಇದರಲ್ಲಿ ಬಂದು ಬೇಸ್ ಮಾಡಲು ಬಂದು ಬರೀ 8,25,000ದಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ವೇರಿಯಂಟ್ ಅನ್ನೋದು ಸಿಕ್ಕಾಪಟ್ಟೆ ಇದೆ. ಇದರಲ್ಲಿ ಒಂದು 10 ವೇರಿಯಂಟ್ ಮೇಲೆ ಐತೆ. ಸೊ ನಿಮ್ಗೆ ಇದಾಗೋದು ಅಂತಂದ್ರೆ ZXI, VXI ಅಂತ ಯಾವ ತುಂಬಾ ಇದೆ. ಟಾಪ್ ಎಂಡ್ ಬಂದು 16 ಲಕ್ಷ ಗಂಟ್ಲು ಹೋಗುತ್ತೆ ನಿಮ್ಗೆ. ಅದರಲ್ಲಿ ಸನ್ ರೂಫ್ ಆಗಿರ್ಬೋದು, ತುಂಬಾ ಫೀಚರ್ಸ್ ಜಾಸ್ತಿನೇ ಇದೆ. ಕ್ರೂಸ್ ಕಂಟ್ರೋಲು ಎಲ್ಲ ಇದೆ, ಸನ್ ರೂಫ್ ಇದೆ ಅದರಲ್ಲಿ. ಮತ್ತೆ ಸೊ ಬೇಸ್ ಮಾಡ್ಲದ್ ಬಂದು ಇವತ್ತು ನಾವು ಲೆಕ್ಕ ಹಾಕ್ತಾ ಇರೋದು. ಬೇಸ್ ಮಾಡ್ಲಲ್ಲಿ ಆಲ್ಮೋಸ್ಟ್ ಯಾವುದೇ ಮ್ಯಾಗ್ ವೀಲ್ ಅದೇನು ಇರಲ್ಲ, ಮಾಮೂಲಿ ರಿಮ್ಮು ಮತ್ತೆ ನಾರ್ಮಲ್ ಆಗಿ ಇಂಟೀರಿಯರ್ ಎಲ್ಲ ಸಿಸ್ಟಮ್ ಗಿಸ್ಟಮ್ ಏನು ಇರಲ್ಲ. ಸೊ ಅದು ಬೇಸ್ ಮಾಡ್ಲು. ಆ ಬೇಸ್ ಮಾಡ್ಲನ್ನ ಇವತ್ತು ನಾವು ಕ್ಯಾಲ್ಕುಲೇಟ್ ಮಾಡೋದಾದ್ರೆ, ಇದರಲ್ಲಿ ಎಕ್ಸ್ ಪ್ರೈಸ್ ಬಂದು 8,25,000. ಅದು RTO ಬಂದು 1 ಲಕ್ಷ ಚಿಲ್ಲರೆ ಬೀಳುತ್ತೆ. ಸೊ ಅರೌಂಡಿಂಗ್ ಅದು ನಿಮ್ಗೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತೀನಿ, ಬಟ್ ಇವಾಗ ಹೇಳ್ತಾ ಇರೋದು ಅಷ್ಟೇ. ಸೊ 9ರಿಂದ 10 ಲಕ್ಷ ಆಗುತ್ತೆ ಬೇಸ್ ಮಾಡಲು. ಬಟ್ ನೀವು ಅದೇ ಸೆಕೆಂಡ್ಸ್ ಅಲ್ಲಿ ಹೋಗ್ತೀನಿ ಅಂತಂದ್ರೆ, ಒಂದು 16 ಮಾಡಲೆಲ್ಲ ಇವತ್ತಿನ ಪ್ರೈಸಲ್ಲಿ 7 ಲಕ್ಷಕ್ಕೆಲ್ಲ ಸಿಗುತ್ತೆ. ಅದನ್ನೆಲ್ಲ ನೀವು ಆಲ್ಮೋಸ್ಟ್ EMIಗೆ ಹಾಕೊಂಡ್ರೆ, 7 ಲಕ್ಷಕ್ಕೆ 2 ಲಕ್ಷ ಡೌನ್ ಪೇಮೆಂಟ್ ಮಾಡಿ 5 ಲಕ್ಷ ಹಾಕೊಂಡ್ರೆ, ನಿಮ್ಮದು 2 ಲಕ್ಷ ಡೌನ್ ಪೇಮೆಂಟ್ ಇರುತ್ತೆ. ಇನ್ನು 5 ಲಕ್ಷ ಲೋನ್ ಅಮೌಂಟ್ ಹಾಕೊಂಡ್ರೆ ನಿಮಗೆ ಒಂದು 8 ಟು 10 thousand ಏನೋ EMI ಬರುತ್ತೆ ಪರ್ ಮಂತು. ಅದು ಎಷ್ಟು 4 ವರ್ಷ 5 ವರ್ಷ ಗಂಟ್ಲು ಹಾಕೋಬೋದು. ಸೊ ನೀವು ಹೊಸದೇನಾದ್ರು ತಗೊಳ್ತೀನಿ, ಡೌನ್ ಪೇಮೆಂಟ್ ಹೆಂಗಪ್ಪ ಮಾಡೋದು ಅಂತ ಹೇಳಿದ್ರೆ, ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಗಾಡಿ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ, ಬೇಸ್ ಮಾಡಲು ಬಂದು ₹8,25,900 ಇದೆ. RTO charges ಬಂದು 1,15,600 ಚಿಲ್ಲರೆ ಇದೆ. ಇನ್ನು ಇನ್ಸೂರೆನ್ಸ್ ಮತ್ತು ಅದರ ಅಮೌಂಟ್ ಎಲ್ಲ ಬಂದು ಅದು 43,000 ಆಗುತ್ತೆ. ಇನ್ಸೂರೆನ್ಸ್ ಅಂದ್ರೆ ನಿಮ್ಗೆ ಕಮ್ಮಿನೂ ಆಗೋದು, ಜಾಸ್ತಿ ಆಗೋದು, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಇನ್ಸೂರೆನ್ಸ್ ನಿಮಗೆ ಬಿಟ್ಟಿದ್ದು. ನೀವು ಹೊರಗಡೆ ಮಾಡಿಸ್ಕೊಳ್ತೀವಿ ಅಂದ್ರೆ ಇನ್ನೂ ಕಮ್ಮಿ ಆಗುತ್ತೆ. ನೀವು ಇಲ್ಲ ಶೋರೂಮಲ್ಲಿ ಮಾಡಿಸ್ತೀನಿ ಅಂದ್ರೆ ಮ್ಯಾಕ್ಸಿಮಮ್ ಅಂತಂದ್ರೂ 43,000 ಗಂಟೆ ಆಗುತ್ತೆ. ಟೋಟಲ್ ಬಂದು ಬೇಸ್ ಮಾಡಲು ಬಂದು 9,84,000 ಆಗುತ್ತೆ. ನೀವು ಇನ್ನು ಸುಜುಕಿ ಶೋರೂಮಲ್ಲಿ ಆದರೆ ಇನ್ನು ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗು ಅದು ಇದು ಮತ್ತೆ ಫ್ಲೋರ್ ಮ್ಯಾಟು ಅಂತ ಎಲ್ಲ ಸೇರಿದ್ರೆ ಅದಾತ್ರ ಒಂದು 10 ಲ್ಯಾಕ್ವರೆಗೂ ಹೋಗುತ್ತೆ. 84,000 ಇರೋದು 10 ಲ್ಯಾಕ್ವರೆಗೂ ಹೋಗುತ್ತೆ. ಟೋಟಲ್ ನಿಮಗೆ ಬಂದು 10 ಲ್ಯಾಕ್ ಲೆಕ್ಕ ಆಗಿಲ್ಲ ನಾನು. ಅದು ನಿಮ್ಮ ಆಕ್ಸೆಸರೀಸ್ ನಿಮಗೆ ಬಿಟ್ಟಿದ್ದು. ನಿಮ್ಗೆ ಬೇಡ ಅಂತಂದ್ರೆ ಬೇಡ, ಅದಿರಲ್ಲ ಅದು. ಸೊ ಹಂಗಾಗಿ ₹9,84,526 ಇರುತ್ತೆ. ಅದು ಇಷ್ಟು ಬಂದು ನಿಮ್ಮ ಗಾಡಿ ಪ್ರೈಸ್ ಆಗಿರುತ್ತೆ. ನೀವು ಇದರಲ್ಲಿ ಡೌನ್ ಪೇಮೆಂಟ್ ಬಂದು 2,000 ಮಾಡಿದ್ರೆ ಆಯಿತು, ಎರಡು, ಸಾರಿ, 2 ಲಕ್ಷ ಮಾಡಿದ್ರೆ ನಿಮ್ಮ ಬ್ಯಾಲೆನ್ಸ್ ಅಮೌಂಟ್ ಬಂದು ಇನ್ನು 7,84,000 ಇರುತ್ತೆ. Rate of interest 10%, almost ಎಲ್ಲ 10% ಹೋಗೋದು, 10.2, 10.5 ಹೋಗುತ್ತೆ. ಸೊ ಆ ಇಂಟ್ರೆಸ್ಟ್ ರೇಟಲ್ಲಿ ಹಾಕಿದ್ರೆ ಇನ್ನು 7,86,000ಕ್ಕೆ 5 ಇಯರ್ಸ್ ಬಂದು ನಿಮಗೆ ₹16,672 ಬಂದು 60 ತಿಂಗಳು, ಅಂದರೆ 5 ಇಯರ್ಸ್ಗೆ ಆಗುತ್ತೆ. 7 ಇಯರ್ಸ್ ಬರುತ್ತೆ ಅಂತಂದರೆ ₹13,000 ಬರುತ್ತೆ. 13,027 ಅಂದರೆ 13,100 ರೂಪಾಯಿ ಆಗ್ಬೋದು. ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ. 13,100 ರೂಪಾಯಿ ಆಗ್ಬೋದು, 13,000ನೂ ಆಗ್ಬೋದು ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಆದರೆ. ಅದು 72 ತಿಂಗಳು ಇರುತ್ತೆ, ಅಂದರೆ 7 ಇಯರ್ಸು. ನೀವು ಆಲ್ಮೋಸ್ಟ್ ನಿಮಗೆ ಕಟ್ಟೋ ಕೆಪಾಸಿಟಿ ಇದೆ ಅಂತಂದರೆ 16,000ನೇ ಹಾಕ್ಬಿಡಿ. ಯಾಕಂದರೆ ಇಂಟ್ರೆಸ್ಟ್ ರೇಟು ಒಂದು ಸ್ವಲ್ಪನೂ ಕಮ್ಮಿ ಬೀಳುತ್ತೆ ನಿಮಗೆ ಲಾಸ್ಟಲ್ಲಿ ಕಟ್ಟುವಂಥದ್ದು. ಸೊ ಹಂಗಾಗಿ ಆದಷ್ಟು 5 ಇಯರ್ಸ್ಗೆ ಹಾಕೊಳ್ಳೋಕೆ ಟ್ರೈ ಮಾಡಿ. ಇಲ್ಲ, ನಮ್ಮ ಕೈಲಿ ಆಗಲ್ಲ, ಬಟ್ ಇದೇ ಕಾರ್ ತಗೋಬೇಕು, SUVನ ತಗೋಬೇಕು ಅಂತಂದರೆ ಈ ಕಾರ್ನ 13,000ಕ್ಕೆ ಸಜೆಸ್ಟ್ ಮಾಡ್ಕೊಂಡು 7 ಇಯರ್ಸ್ ಗಂಟ್ಲು ಕಟ್ಟಕ್ಕೆ ಹೋಗ್ಬೇಡಿ. ಮಧ್ಯದಲ್ಲಾರ ಅಮೌಂಟ್ ಗಿಮೌಂಟ್ ಬಂತು ಅಂತಂದರೆ ಕ್ಲಿಯರ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿದ್ರೆ ಅಲ್ವಾ? ಸೊ ಹೊಸ ಗಾಡಿ ಬಂದು ಈ ಪ್ರೈಸ್ ಬೀಳುತ್ತೆ. ಸೊ ನೀವು ಬಜೆಟ್ ಬಂದು ನಿಮ್ಮದು ಅಬೋ ಒಂದು ನಿಮ್ಮ ಸ್ಯಾಲರಿ ಬಂದು 60ರಿಂದ 70 ಸಾವಿರ ಇದೆ ಅಂತಂದರೆ ಆರಾಮಾಗಿ ತಗೊಳ್ಳಿ ಹೊಸ ಗಾಡಿನೇ. ಇಲ್ಲ, ನಮ್ದೆಲ್ಲ ಒಂದು 40-30K ಇದೆ ಅಂತಂದರೆ ಸೆಕೆಂಡ್ಸಿಗೆ ಸಜೆಸ್ಟ್ ಮಾಡ್ತೀನಿ. ಬಟ್ ನೋಡಿ, ಒಳ್ಳೆ ಗಾಡಿನ ತಗೊಳ್ಳಿ. ಅಂದರೆ ಒಂದು ಮೆಕ್ಯಾನಿಕ್ ಕೈಲಾಗ್ಬೋದು, ಇನ್ನೊಬ್ರ ಕೈಲಾಗ್ಬೋದು, ಚೆಕ್ ಮಾಡಿಸಿ ಕರೆಕ್ಟಾಗಿ ನೋಡಿ ತಗೊಳ್ಳಿ. ಇನ್ನು ಹೊಸ ಗಾಡಿಯಲ್ಲಿ ತಗೊಂಡ್ರಂತೂ ಮೇಂಟೆನೆನ್ಸ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಅಂದರೆ ಪಾಸಿಟಿವ್ ಅದೊಂದು. ಹೊಸ ಗಾಡಿಯಲ್ಲಿ ತಗೊಳ್ತೀನಿ ಅಂತಂದ್ರೆ ನಿಮಗೆ ಫೀಲಿಂಗ್ ಒಂದೇ ಇರುತ್ತೆ. ಒಳಗಡೆ ಇಂಟೀರಿಯರ್ ಸ್ಮೆಲ್ ಆಗಿರ್ಬೋದು, ಇದಾಗ್ಬೋದು, ಏನೋ ಒಂಥರ ಗುಡ್ ಥಿಂಗ್ ಸ್ಮೆಲ್, ಆ ಥರ ಎಲ್ಲ ಚೆನ್ನಾಗಿ ಬರುತ್ತೆ. ನೀವು ಅದೇ ಸೆಕೆಂಡ್ಸಲ್ಲಿ ತಗೊಳ್ತೀನಿ ಅಂದರೆ ಒಂದು ಸ್ವಲ್ಪ ಇಶ್ಯೂ ಬರುವಂಥದ್ದು ತುಂಬ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ 5 ಇಯರ್ಸ್, 10 ಇಲ್ಲ 7 ಇಯರ್ಸ್ ಓಲ್ಡ್ ಬೈಕ್ ತಗೊಳ್ತೀನಿ ಅಂತಂದರೆ ಅದರಲ್ಲಿರೋ ರಬ್ಬರ್ ಕಂಟೆಂಟ್ ಎಲ್ಲ ಹಾರ್ಡಾಗಿರ್ತವೆ. ಮತ್ತು ಡ್ರೈ ಶಾಫ್ಟು ಅವೆಲ್ಲ ಹೋಗುವಂಥದ್ದು ಹತ್ತತ್ರ ಇರುತ್ತೆ. ಗೇರ್ ಬಾಕ್ಸ್ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಕ್ಲಚ್ ಪ್ಲೇಟು ಅವೆಲ್ಲ ಏನೇ ಎಂಡು ಬರೋ ಥರ ಇರುತ್ತೆ. ಸೊ ಹಂಗಾಗಿ ಮೇಂಟೆನೆನ್ಸು ಹಂಗೆ ಇರುತ್ತೆ. ಸೊ ನೀವು ಮೇಂಟೆನೆನ್ಸ್ ಮಾಡೋ ಬದಲು ಇದರಲ್ಲೇ ಒಂದು ಸ್ವಲ್ಪ EMI ಜಾಸ್ತಿ ಜಾಸ್ತಿ ಕಟ್ಕೊಂಡು ಹೋಗ್ತೀನಿ ಅಂತಂದರೆ ನೀವು ಕಟ್ಕೊಂಡು ಹೋಗ್ಬೋದು. ಯಾಕೆ ಅಂತಂದರೆ ಈಗ ಸೆಕೆಂಡ್ಸ್ ಗಾಡೀಲಿ ನೋಡ್ತಾ ಇರ್ಬೋದು, ತಿಂಗ್ಳಿಗೆ ಒಂದೊಂದು ರಿಪೇರಿ ಅಂತ ಬಂದ್ರು ಅದಕ್ಕೆ ಒಂದು 2-3 ಸಾವಿರ, 4-5 ಸಾವಿರ ಅಂತ ಖರ್ಚಾದ್ರೂ ಅಲ್ಲಿ EMI amount ಇಲ್ಲಿಗೆ ಆಗೋಗುತ್ತೆ. ಸೊ ಆಲ್ಮೋಸ್ಟು ಇನ್ವೆಸ್ಟ್ ಮಾಡ್ತೀನಿ, ನಿಮಗೆ ಮತ್ತೆ ನೆಕ್ಸ್ಟ್ ಮಾರುವಾಗ ನಿಮಗೆ ರೀಸೇಲ್ ವ್ಯಾಲ್ಯೂ ಎಲ್ಲ ಇರಲಿ ಅಂತಂದರೆ ನೀವು ಹೊಸ ಗಾಡಿಗೆ ಹೋಗ್ಬೋದು. ಇನ್ನೊಂದೇನಪ್ಪ ಹೊಸ ಗಾಡೀಲಿ ಪಾಸಿಟಿವ್ ಅಂತಂದರೆ, ನೀವು ಎಷ್ಟೇ ಲಾಂಗ್ ಹೋದ್ರೂ ಧೈರ್ಯ ಇರುತ್ತೆ, ಹೊಸ ಗಾಡಿ ಏನು ಕೆಟ್ಟೋಗಲ್ಲ, ಅದು ಇದು ಅಂತ ಇರುತ್ತೆ. ಮತ್ತೆ ನೀವು ಹೊಸ ಗಾಡಿ ತಗೊಂಡಾಗ 5 ವರ್ಷ ಏನು ಮಾತಾಡೋಂಗಿಲ್ಲ. ಯಾಕೆಂದರೆ ಎಲ್ಲ ಕಂಪ್ನಿ ವಾರಂಟಿ ಇರುತ್ತೆ. ಟೈರ್ಗಳು ಹೊಸವಿರುತ್ತೆ. ಒಂದು 60,000 ಅಂತೂ ಆರಾಮಾಗಿ ಓಡ್ತವೆ, 50-60 ತೌಸಂಡು. ಸೊ ಹಂಗಾಗಿ ನಿಮಗೆ ಬೇರೆ ಏನು ಅಂತ ಮೇಂಟೆನೆನ್ಸ್ ಏನು ಬರೋಲ್ಲ. 5 ವರ್ಷ ಗಂಟಲು ಇಂಜಿನ್ ವಾರಂಟಿ ಇರುತ್ತೆ. ಸೊ ಮೇಂಟೆನೆನ್ಸ್ ಎಲ್ಲ ಫ್ರೀ ಇರುತ್ತೆ.
ನಿಮ್ಮದು ಆರಾಮಾಗಿ 5-6 ವರ್ಷ ಬರೀ EMI ಕಟ್ಕೊಂಡು, ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಕೊಂಡು, ಸರ್ವಿಸ್ ಮಾಡಿಸ್ಕೊಂಡು ಆರಾಮಾಗಿ ಓಡಿಸ್ಬೋದು. ಅದೇ ಸೆಕೆಂಡ್ಸ್ ತಗೊಳ್ತೀನಿ ಅಂತಂದರೆ ಡ್ರೈ ಶಾಫ್ಟು, ಈಗ ಕ್ಲಚ್ ಪ್ಲೇಟ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಸ್ಟೇರಿಂಗಲ್ಲಿ ಇಲ್ಲ ಡ್ಯಾಶ್ ಬೋರ್ಡಲ್ಲಿ ವೈಬ್ರೇಷನ್ ಇರ್ಬೋದು. ಅವ್ರು ಇವು ಸೆಕೆಂಡ್ಸಲ್ಲಿ ಯೂಸ್ ಮಾಡಿರ್ತಾರಲ್ಲ ಅವರು ಕಸ್ಟಮರ್, ಹಳೆ ಕಸ್ಟಮರ್ ಇರ್ತಾರಲ್ಲ, ಅವ್ರದ್ದು ಏನಾರು ಒಳಗಡೆ ಸಿಗರೇಟ್ ಸೇದಿದ್ರೆ ಅದೇ ಸ್ಮೆಲ್ಲು, ಇದು ಗಲೀಜೆಲ್ಲ ನಿಮಗೆಲ್ಲ ಇರಿಟೇಟ್ ಅನಿಸುತ್ತೆ. ಬಟ್ ಹೊಸ ಗಾಡಿ ತಗೊಂಡ್ರೆ ಅದೇನು ಇರಲ್ಲ. ಬಟ್ ಹಳೆ ಗಾಡಿಗೆ ಒಂದು ಸ್ವಲ್ಪ EMI ಕಮ್ಮಿ ಇರುತ್ತೆ ಅಷ್ಟೇ. ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿನೇ ಇರುತ್ತೆ ಸೆಕೆಂಡ್ಸ್ ಗಾಡಿಗಳಿಗೆ. ಸೊ ಆಲ್ಮೋಸ್ಟ್ ತಗೊಳ್ತೀನಿ ಅಂತಂದರೆ, ಬಜೆಟ್ ಇತ್ತು ಅಂತಂದರೆ ಹೊಸ ಗಾಡಿಗೆ ಹೋಗಿ. ದಯವಿಟ್ಟು ಸೆಕೆಂಡ್ಸು ಏನು ಹೋಗೋಕೆ ಹೋಗ್ಬೇಡಿ. ಸೊ ಅಲ್ಲಿ ತಲೆಗೆ ಆಗುತ್ತೆ, ಇವತ್ತು ದುಡ್ಡೆಲ್ಲ ಅಲ್ಲಿಗೆ ಆಗುತ್ತೆ. ಸೊ ಹಂಗಾಗಿ ನೀವು ಏನಾರು ಹೋಗ್ತೀನಿ ಅಂತಂದರೆ, ಬಜೆಟ್ ಇತ್ತು ಅಂತಂದರೆ ಹೊಸ ಗಾಡಿಗೆ ಹೋಗಿ, ಸೆಕೆಂಡ್ಸ್ಗೆ ಹೋಗಕ್ಕೆ ಹೋಗ್ಬೇಡಿ. ಏನೋ ಒಂದು 4-5 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ EMI amount, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲ ನಿಮ್ಗೆ ಗೊತ್ತಿರೋರ ಹತ್ರನೇ ಗಾಡಿ ಇದೆ, ಚೆನ್ನಾಗಿದೆ, ಅದನ್ನೇ ತಗೊಳ್ತೀವಿ ಅಂತಂದ್ರೂ ಓಕೆ, ತಗೊಳ್ಬೋದು. ಅಂದರೆ ಗೊತ್ತಿಲ್ಲದಂಥ ಶೋರೂಮ್ಗಳಲ್ಲಿ ತಗೊಂಡು ಯಾಮಾರೋದಕ್ಕಿಂತ ಸುಮ್ಮನೆ ಶೋರೂಮ್ ಗಾಡಿ ತಗೊಂಡ್ರೆ ಒಳ್ಳೇದು ಅನ್ಸುತ್ತೆ. ಯಾಕಂದರೆ ಹೊಸ ಗಾಡಿ ತಗೊಂಡ ಅಂತಲೂ ಇರುತ್ತೆ ನಿಮಗೆ, ನಿಮ್ಮ ರಿಲೇಟಿವ್ ಆಗಿರ್ಬೋದು, ಇನ್ನೊಬ್ರದ್ದಾಗಿರ್ಬೋದು. ಸೊ ಹಂಗಾಗಿ ನಾನು ಸಜೆಸ್ಟ್ ಮಾಡೋದು ಹೊಸ ಗಾಡಿನೇ ತಗೊಳ್ಳಿ ತಗೊಳ್ಳೋದಾದರೆ. ನಮ್ಮ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ಇನ್ನೇನಾದ್ರು ಡೌಟ್ ಇತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, thank you.